ಮೃತಪಟ್ಟ ಅಂಜಲಿ ನಿವಾಸಕ್ಕೆ ಕೂಲಿ ಸಮಾಜದ ಮುಖಂಡರು ಭೇಟಿ ಕೊಟ್ಟಿದ್ದಾರೆ, ಮಾತುಕತೆಯನ್ನು ನಡೆಸಿದ್ದಾರೆ, ಸಾಂತ್ವನ ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ನೋಡಿ, ಈ ದಿನಗಳಲ್ಲಿ ಹೆಚ್ಚಾಗ್ತಿರುವಂತಹ ಕೊಲೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ನಿಜಕ್ಕೂ ಇಂಥ ಘಟನೆಗಳು ಸಂಭವಿಸಬಾರದು. ಇದೆಲ್ಲದರ ನಡುವೆ ಮೃತಪಟ್ಟಂತಹ ಅಂಜಲಿ ನಿವಾಸಕ್ಕೆ ಕೂಲಿ ಸಮಾಜದ ಮುಖಂಡರು ಭೇಟಿ ಕೊಟ್ಟಿದ್ದಾರೆ. ಸಮಿತಿಯ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ನೇತೃತ್ವದಲ್ಲಿ ಭೇಟಿ ಕೊಟ್ಟಿರೋದು. ಮೃತ ಅಂಜಲಿ ಕುಟುಂಬಕ್ಕೆ 5,000 ರೂಪಾಯಿ ನೆರವನ್ನು ಕೂಡ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಕುಟುಂಬದ ಇಬ್ಬರು ಸದಸ್ಯರಿಗೆ ಸರ್ಕಾರಿ ನೌಕರಿಯನ್ನು ನೀಡಬೇಕು ಅನ್ನುವಂತಹ ಮನವಿ ಮತ್ತು ಆಗ್ರಹವನ್ನು ಈ ಸಮಾಜದ ಮುಖಂಡರು ಮಾಡಿದ್ದಾರೆ. ಬರ್ಬರವಾಗಿ ಹತ್ಯೆಗೈಯುವ ಆರೋಪಿಗಳನ್ನು ಗಲ್ಲಿಗೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಲಚ್ಚಪ್ಪ ಅವರು ಆಗ್ರಹಿಸಿದ್ದಾರೆ. ಇನ್ನು ಅಂಜಲಿಯ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ನೀಡಬೇಕು ಅನ್ನುವಂತಹ ಆಗ್ರಹ ಕೇಳಿಬಂದಿದೆ. ಇನ್ನು ಸರ್ಕಾರದಿಂದಲೇ ಮನೆ ಕಟ್ಟಿಸ್ಕೊಡ್ಬೇಕು ಅನ್ನುವಂತಹ ಆಗ್ರಹವನ್ನು ಈ ಸಂದರ್ಭದಲ್ಲಿ ಕೂಲಿ ಸಮಾಜದ ಮುಖಂಡರು ಮಾಡಿದ್ದಾರೆ.
ಭಾಳ ಆ್ಯಕ್ಟಿವ್ ಇದ್ದಾರೆ. ಎಸ್ ಕೆ ಮೇಲ್ಕರು ನಾವೆಲ್ಲರೂ ಸರ್ ಎಲ್ಲ ವಿಠಲ್ ಅವರು ಸರಿ, ನಾವೆಲ್ಲ ಭಾಳ ಓಡಾಡಿದ್ದೇವೆ ಜೊತೆ ಅದೇ ಕರ್ನಾಟಕದಾಗ ಅವಾಗ.
ಹೇಳಿದ್ರ ಅವ್ರ ನಿಮ್ದೆಲ್ಲ ನಿನ್ನೆ ರಾತ್ರಿ ಮಾತಾಡಿದ್ರು.
ಶಿವರಾಮ್ ಸರ್ ನಮ್ಮ ಗುಲ್ಬರ್ಗ ಇದ್ದಾಗ ನಮಗೆಲ್ಲ ಭಾಳಷ್ಟು ಹೋರಾಟಗಳಿಗೆ ಸಹಾಯ ಸಹಕಾರ
ಹೇಳಿದ್ರು.
ಭಾಳ ಮಾಡ್ರಿ ನಾವು.
ಅಂದ್ರೆ ಈ ಥರ ಅದ, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಎಲ್ಲ ಡೈರೆಕ್ಷನ್ ಮಾರ್ಗದರ್ಶನ ಮಾಡ್ತಾ ಇದ್ರು ಗುಲ್ಬರ್ಗ ಇದ್ದಾಗ.
ಏ ಹಂಗದಾರ ಬಿಡು.
ಬೆಳೆ ಮೀದಾಗ ನಮ್ಮವರು ಆರು ಜೋಡಿ ಎತ್ತುತ್ತದೆ, ಅವಾಗೆಲ್ಲ ಅವರು ಇದ್ದು ಭಾಳ ಸಹಕಾರ ಮಾಡ್ತಾರೆ ಅವಾಗ.
ಅಲ್ಲಿ ಎತ್ಕೊಳಕ್ ಕಳವು ಮಾಡ್ತಾರೆ ಒಡ್ರಿ.
ಎತ್ತುಗಳು ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.